ಎಸ್.ಟಿ ಸಮುದಾಯಕ್ಕೆ ಯಾರನ್ನೇ ಸೇರಿಸ್ಬೇಕಾದ್ರೆ, ಯಾವುದೇ ಜಾತಿಯನ್ನು ಉಪಜಾತಿಯನ್ನು ಸೇರಿಸ್ಬೇಕಾದ್ರೆ ಕುಲಶಾಸ್ತ್ರೀಯ ಅಧ್ಯಯನ ಅಂತ ಆಗಬೇಕು. ಅಂದರೆ ಎಥ್ನೋಗ್ರಾಫಿಕ್ ಸ್ಟಡಿ ಅಂತ ಆಗಬೇಕು. ಸುಪ್ರೀಂ ಕೋರ್ಟು 1997ರಲ್ಲಿ ಕೊಟ್ಟಿರುವಂಥ ಜಜ್ಮೆಂಟಲ್ಲಿ ಭಾಳ ಕ್ಲಿಯರಾಗಿ ಸ್ಟೇಟ್ ಮಾಡಿದೆ, ಇನ್ನು ಮುಂದೆ ಯಾವ್ದಾದ್ರು ಕ್ಯಾಟಗರಿ ಸೇರಿಸ್ಬೇಕು ಅಂದರೆ ಎಥ್ನೋಗ್ರಾಫಿಕ್ ಸ್ಟಡಿ ಆಗಬೇಕು. ಎಥ್ನೋಗ್ರಾಫಿಕ್ ಸ್ಟಡಿಯಲ್ಲಿ 5 ಮಾನದಂಡಗಳಿರ್ತವೆ. ನಿಮ್ಮದು ವಿಶಿಷ್ಟವಾದಂಥ ಭಾಷೆ ಇದೆಯಾ, ವಿಶಿಷ್ಟವಾದಂಥ ಸಂಸ್ಕೃತಿ ಇದೆಯಾ, ನೀವು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿದ್ದೀರಾ, ನಾಗರಿಕ ಸಮಾಜವನ್ನು ನೋಡಿದರೆ ನಿಮ್ಮಲ್ಲಿ ಅಂಜಿಕೆ ಸ್ವಭಾವ ಇದೆಯಾ, ಈ ಥರದ್ದು 5 ಮಾನದಂಡಗಳಿದ್ದಾವೆ. ಅದು ಟ್ರೈಬಲ್ ನೇಚರ್ಗಳಿವೆಲ್ಲ. ಇದು ಇದೆಯಾ? ಯಾವುದೇ ಜಾತಿ, ಅದು ಕುರುಬರು ಇರ್ಬೋದು, ಇನ್ನೊಂದು ಜಾತಿ ಇರ್ಬೋದು, ಯಾರಿಗೇ ಆಗಲಿ ಅದು ಇದಿತ್ತು ಅಂತಂದರೆ ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ ಇವನ್ನ ಹೀಗೀಗೆ ನಾವು ಕಂಡು ಬಂದಿದೆ ಅಂತ ಹೇಳಿ ದಾಖಲೆ ಸಮೇತವಾಗಿ ಅದನ್ನು ರೆಕಮೆಂಡ್ ಮಾಡ್ತಾರೆ. ಈ 5 ಪ್ಯಾರಾಮೀಟರ್ನ ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಏನಿದೆ ಅದು ಪೂರಕವಾಗಿತ್ತು ಅಂತಂದರೆ ಮಾಡ್ತಾರೆ. ಆಗ ಆ ಕುಲಶಾಸ್ತ್ರೀಯ ಅಧ್ಯಯನದ ರಿಪೋರ್ಟನ್ನು ಇಲ್ಲಿ ಕ್ಯಾಬಿನೆಟ್ನಲ್ಲಿ ಒಪ್ಕೊಂಡು ಕೇಂದ್ರಕ್ಕೆ ಅದನ್ನು ಶಿಫಾರಸು ಮಾಡಿ ಕಳಿಸ್ತಾರೆ. ಅಲ್ಲಿ ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾ ಇರ್ತಾರೆ, ಅವ್ರ ಬಳಿಗೆ ಹೋಗುತ್ತೆ. ಅದು ಪೂರಕವಾಗಿದೆ ಅಂತೇಳಿ ಹೇಳಿದರೆ ಆಗ ಅದನ್ನು ಇಂಟರ್ ಮಿನಿಸ್ಟೀರಿಯಲ್ ಕಮಿಟಿ ಅಂತ ಇರ್ತದೆ, ಅದಕ್ಕೆ ಕಳಿಸ್ತಾರೆ. ಅಲ್ಲಿ ಅದು ಒಂದು ಟ್ರೈಬಲ್ ಮಿನಿಸ್ಟ್ರಿಗೆ ಬರುತ್ತೆ, ಇನ್ನೊಂದು ಸಮಾಜ ಕಲ್ಯಾಣ ಇಲಾಖೆಗೆ ಬರುತ್ತೆ, ಇನ್ನೊಂದು ಫೈನಾನ್ಸ್ ಮಿನಿಸ್ಟ್ರಿಗೆ ಬರುತ್ತದೆ, ಇನ್ನೊಂದು ಲಾ ಮಿನಿಸ್ಟ್ರಿಗೆ ಹೋಗುತ್ತೆ. ಅಲ್ಲಿ ಲಾ ಮತ್ತು ಜಸ್ಟಿಸ್ ಎರಡೂ ಇರ್ತದೆ, ಯಾಕಂದರೆ ಬಿಲ್ ವೆಟ್ಟಿಂಗ್ ಆಗಬೇಕು. ಈ ಥರ ಸುಮಾರು 6-7 ಮಿನಿಸ್ಟ್ರಿ, ಆಮೇಲೆ ಹೋಮ್ ಮಿನಿಸ್ಟ್ರಿಗೆ ಒಂದು ಕಾಪಿ ಹೋಗುತ್ತೆ. ಎಲ್ಲ ಮಿನಿಸ್ಟ್ರಿಯಲ್ಲಿ ಬಂದಾದ ನಂತರ ಅದನ್ನು ಪಾರ್ಲಿಮೆಂಟಲ್ಲಿ ಪ್ರೆಸೆಂಟ್ ಮಾಡ್ತಾರೆ. ಇದಿಷ್ಟು ಮಾನದಂಡಕ್ಕೆ ಪೂರಕವಾಗಿ ಇದೆಯಾ ಅನ್ನೋದನ್ನು ವಕೀಲರು ಆಗಿರುವಂತಹ 7.5 ವರ್ಷದಿಂದ ರಾಜ್ಯವನ್ನು ಆಳ್ತಿರುವ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದು ಅನ್ನಿಸ್ತು ಅಂತಂದರೆ ಫಸ್ಟು ಕುಲಶಾಸ್ತ್ರೀಯ ಅಧ್ಯಯನದ ವರದಿಯನ್ನು, ಪೂರಕ ವರದಿಯನ್ನು ಕೊಡಿಸ್ಲಿ, ಆಮೇಲೆ ಮಾತಾಡಿ. ಇಲ್ಲ ಅಂದರೆ ಪೊಲಿಟಿಷಿಯನ್ ಬರೀ ಬೊಗಳೆ ಬಿಡ್ತಾರೆ, ಅವ್ರನ್ನ ಯಾರೂ ನಂಬಕ್ಕೆ ಹೋಗಬೇಡಿ. ಎಥ್ನೋಗ್ರಾಫಿಕ್ ಸ್ಟಡಿ ಇಲ್ದಲೆ, ಅದು ಪಾಸಿಟಿವ್ ರೆಕಮೆಂಡೇಷನ್ ಇಲ್ದರೆ ಯಾರೇನೂ ಮಾಡೋಕ್ಕಾಗಲ್ಲ. ರಿಜಿಸ್ಟ್ರಾರ್ ಜನರಲ್ ಆಫ್ ಇಂಡಿಯಾದ ಹತ್ರ ಹೋಗಿ ರೆಕಮೆಂಡ್ ಮಾಡಿ ಕಳಿಸ್ಬೇಕಾದ್ರೆ ಸುಮ್ಮನೆ ಇಲ್ಲಿ ರೆಕಮೆಂಡ್ ಮಾಡಿ ಕಳಿಸಿರಾಗಲ್ಲ. ಅದಕ್ಕೆ ಆ ಮಾನದಂಡಕ್ಕೆ ಪೂರಕವಾಗಿದ್ದರೆ ಮಾತ್ರ ರೆಕಮೆಂಡ್ ಮಾಡಿ ಕಳಿಸ್ಬೇಕು.